ಶುಭೋದಯ, ನಮಸ್ಕಾರ. Welcome to Yoyo Kannada.
Dk Shivakumar ಈ ಬಾರಿ ಕರ್ನಾಟಕ ಮುಖ್ಯಮಂತ್ರಿ ಆಗಬೇಕು ಎಂಬ ತಮ್ಮ ಆಸೆ ನೆರವೇರಲು ಇನ್ನೂ ಸ್ವಲ್ಪ ಸಮಯ ಬೇಕಾಗುವಂತೆ ಕಾಣ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ದೆಹಲಿಯಲ್ಲಿ ತಂಗಿದ್ದ ಅವರಿಗೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಸ್ಪಷ್ಟ ಭರವಸೆ ಸಿಕ್ಕಿಲ್ಲ. ಅಸ್ಸಾಂ ಚುನಾವಣೆಯ ಚರ್ಚೆ ಎಂಬ ಕಾರಣಕ್ಕೆ ದೆಹಲಿಗೆ ಹೋದ ಅವರು ತಮ್ಮ ಹಳೆಯ ಕನಸನ್ನು ಸಾಕಾರಗೊಳಿಸಲು ಪ್ರಯತ್ನಿಸಿದ್ರು. ಆದರೆ ಹೈಕಮಾಂಡ್ನಿಂದ ಯಾವುದೇ ಸ್ಪಷ್ಟ ಸಂದೇಶ ಬಂದಿಲ್ಲ. ಇದೀಗ ಮುಖ್ಯಮಂತ್ರಿ siddaramaiah ಬಜೆಟ್ ಅಧಿವೇಶನದಲ್ಲಿ ಬ್ಯುಸಿ ಇರುವಾಗ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಬೇಡಿಕೆ ಮತ್ತೆ ಜೋರಾಗಿದೆ. ಇದರಿಂದ ಪಕ್ಷದ ಒಳಗಿನ ನಾಯಕತ್ವ ಸ್ಪರ್ಧೆಗೆ ಹೊಸ ತಿರುವು ಸಿಕ್ಕಿದೆ. siddaramaiah ಮತ್ತು dk shivakumar ಗುಂಪುಗಳ ನಡುವೆ ಭಿನ್ನಾಭಿಪ್ರಾಯಗಳು ಮುಂದುವರೆದಿದ್ದು, ದೆಹಲಿ ನಾಯಕತ್ವ ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳದ ಹಿನ್ನೆಲೆಯಲ್ಲಿ ದಲಿತ ಸಿಎಂ ವಿಚಾರ ಮುಂದಕ್ಕೆ ಬಂದಿದೆ. ಪಕ್ಷದ ಕೆಲವು ಹಿರಿಯರು ಸತೀಶ್ ಜಾರಕಿಹೊಳಿ ಅವರಿಗೆ ಅವಕಾಶ ನೀಡಬೇಕು ಎಂದು ಒತ್ತಾಯಿಸುತ್ತಾ ಇದ್ದರೆ, ಅದೇ ರೀತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಬೆಂಬಲಿಗರು ಕೂಡ ಅವರಿಗೆ ಸಿಎಂ ಸ್ಥಾನ ಕೊಡಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ನಾಯಕತ್ವದ ಬದಲಾವಣೆಯ ವಿಚಾರದಲ್ಲಿ ಗೊಂದಲ ಇದ್ದರೂ ಹೈಕಮಾಂಡ್ ಸ್ಪಂದಿಸದಿರುವುದಕ್ಕೆ ಪರಮೇಶ್ವರ್ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. siddaramaiah ಅವರೊಂದಿಗೆ ಏನಾದರೂ ಒಪ್ಪಂದ ಇದೆಯೇ ಎಂದು ಪ್ರಶ್ನಿಸಿದ್ದಾರೆ. ಭಾನುವಾರ ದಲಿತ ನಾಯಕರು ರ್ಯಾಲಿ ನಡೆಸಲು ಸಿದ್ಧರಾಗಿದ್ದಾರೆ. ಹಳೆಯ ಮೈಸೂರು ಭಾಗದಿಂದ ಚಾಮರಾಜನಗರ, ತುಮಕೂರುವರೆಗೆ ರ್ಯಾಲಿ ಮಾಡಿ ಪರಮೇಶ್ವರ್ ಅವರಿಗೆ ಅವಕಾಶ ನೀಡಬೇಕು ಎಂದು ದೆಹಲಿ ನಾಯಕರಿಗೆ ಮನವಿ ಮಾಡುವ ಯೋಚನೆ ಇದೆ. siddaramaiah ನಂತರ ಸಿಎಂ ದಲಿತ ಸ್ಥಾನ ನಾಯಕರಿಗೆ ನೀಡಬೇಕು ಎಂಬುದು ಅವರ ಮುಖ್ಯ ಬೇಡಿಕೆ. ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ ಭಾಗಗಳಿಂದಲೂ ರ್ಯಾಲಿ ಯೋಜಿಸಲಾಗಿದೆ. ಆದರೆ ಪರಮೇಶ್ವರ್ ಈಗ ರ್ಯಾಲಿ ಬೇಡ ಎಂದು ಸೂಚಿಸಿರುವುದು ತಿಳಿದು ಬಂದಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪಕ್ಷಕ್ಕೆ ದೀರ್ಘಕಾಲದಿಂದ ನಿಷ್ಠೆಯಿಂದ ಸೇವೆ ಮಾಡುತ್ತಿದ್ದಾರೆ. ಅವರು ದೊಡ್ಡ ಹುದ್ದೆಗಾಗಿ ಒತ್ತಡ ಹಾಕುವುದಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ವಿಧೇಯರಾಗಿದ್ದು, ತಮ್ಮ ಅನುಭವ ಮತ್ತು ಹಿರಿಯತನದ ಆಧಾರದಲ್ಲಿ ಅವಕಾಶ ಸಿಗಲಿ ಎಂದು ನೋಡುತ್ತಿದ್ದಾರೆ. ಹೈಕಮಾಂಡ್ ಅವರ ನಿಷ್ಠೆಯನ್ನು ಹೇಗೆ ಗುರುತಿಸುತ್ತದೆ ಎಂಬುದು ಕಾದು ನೋಡಬೇಕಾಗಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.